ಅಧ್ಯಕ್ಷರು ಹೇಳಿದಿರ್ತಂಥ ಹೇಳಿಕೆಯಲ್ಲಿ ಸಂಪೂರ್ಣವಾಗಿ ನಾವೆಲ್ಲ ಶೆಫರ್ಡ್ india ಆಗಿರ್ಬೋದು ಮತ್ತು ಈ ನಗರದಲ್ಲಿರ್ತಕ್ಕಂಥ ಬಹುತೇಕ ಬೇರೆ ಸಂಘ ಸಂಸ್ಥೆಯವರಾಗಿರ್ಬೋದು, ಬೇರೆ ಸಮಾಜದವರಾಗಿರ್ಬೋದು, ಈ ನಮ್ಮ ಒಂದು ಉಗ್ರ ಹೋರಾಟಕ್ಕೆ ಬೆಂಬಲವನ್ನು ನೀಡಿ ಇವತ್ತಿನ ದಿನ ಈ ಸತತವಾಗಿ 6 ಸಾರಿ ಚುನಾಯಿತ ಪ್ರತಿನಿಧಿಯಾಗಿ ಸಂಸದರಾಗಿ ಕೆಲಸ ಮಾಡ್ತಕ್ಕಂಥ ಅನಂತಕುಮಾರ್ ಹೆಗಡೆ ಅವರು ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಈ ರೀತಿ ಅವಹೇಳನ ಹೇಳಿಕೆ ನೀಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾನು ಈ ಮಾಧ್ಯಮದ ಮೂಲಕ ಅವರಿಗೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಕೆಲವೊಂದು ದಿನ ಅದನ್ನು ಸೃಷ್ಟಿ ಮಾಡಿದರು. ಪ್ರತಿ 6 ತಿಂಗಳಿಗೊಮ್ಮೆ ಆ ಮನುಷ್ಯನದೊಂದು ರೀತಿ ಇದೆ, ಆ ಮನುಷ್ಯನಲ್ಲಿ ಏನದು ಭಾವನೆ ಇದೆ, ಆ ಮನುಷ್ಯ ಏನು ನಿಜವಾಗ್ಲೂ ಆ ಮನುಷ್ಯನ ಮೆದುಳು ಸರಿಗೆ ಇದೆಯೋ ಇಲ್ಲವೋ ನಮಗಂತೂ ಗೊತ್ತಿಲ್ಲ. ಏನು ಪಕ್ಷದ ವತಿಯಿಂದ ಆ ರೀತಿ ಅತ್ತಗ ಹೇಳಂತ ಹೇಳ್ತಾರೋ, ಇದು ಹಿಂದುತ್ವ ನೀನು ಹೇಳಬೇಕು, ಇಲ್ಲಿ ಕೋಮುವಾದಿ ಗಲಭೆಗಳು ಸೃಷ್ಟಿ ಮಾಡಬೇಕು, ಮತಗಳು ಪಡಿಬೇಕು. ನೋಡ್ರಿ, ನಾವು ಹಿಂದುತ್ವ, ಹಿಂದೂ ನಮ್ಮದೇ, ಹಿಂದೂನೂ ನಮ್ಮದೇ, ಮುಸಲ್ಮಾನ್ ನಮ್ಮದೇ, ಕ್ರೈಸ್ತ ನಮ್ಮದೇ. ಹೆಗಡೆ ನೀವು ಈ ರೀತಿ ಮಾತಾಡ್ತಿರಲ್ಲ, ನಿಮ್ಮ ಯೋಗ್ಯಕ್ಕೆ ತಕ್ಕಂಥ ಮಾತಾಡೋದು ಅಲ್ಲೇ ಅಲ್ಲ ಇದು. ಮಾಧ್ಯಮದ ಮೂಲಕ ನಿಮ್ಗೆ ಹೇಳ್ತೀನಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗೆ ನೇರವಾಗಿ ಕ್ಷಮಾಯಾಚನೆ ಮಾಡಿ. ಕ್ಷಮಾಯಾಚನೆ ಮಾಡಿದ್ದೇನೆ ನೀವು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಿಮ್ಮ ಹತ್ರ ಮಾನ ಮರ್ಯಾದೆ ಮಾನವತ್ವ ಇದ್ದರೆ ಕೂಡಲೇ ರಾಜೀನಾಮೆ ಕೊಡಿ, ಕೂಡಲೇ ಪಕ್ಷಕ್ಕೆ ರಾಜೀನಾಮೆ ಕೊಡಿ.
ಸರ್ವ ಜನಾಂಗದ ಆಸ್ತಿ ಸಿದ್ದರಾಮಯ್ಯ.
ನಿಮ್ಮ ಪಕ್ಷಕ್ಕೆ ನಿಮ್ಮ ಕಡೆಯಿಂದ ಎಷ್ಟು ಡ್ಯಾಮೇಜ್ ಆಗಿದೆ ಅಂತ ನಿಮ್ಮ ಪಕ್ಷದವ್ರಿಗೆ ಗುರ್ತಿದೆ, ಹೈಕಮಾಂಡ್ಗೆ. ನಿಮ್ಮ ಪಕ್ಷದ ಮುಖಂಡರ ನಿಮ್ಮನ್ನು ಒಪ್ತಾ ಇಲ್ಲ ಅನಂತಕುಮಾರ್ ಹೆಗಡೆ ಅವರೇ.
ಈಗ ಏನಾಗಬೇಕಂತ ಒತ್ತಾಯ ಮಾಡ್ತೀರಿ?
ಸಂಪೂರ್ಣವಾಗಿ ಅವರು ಕ್ಷಮೆ ಯಾಚನೆ ಮಾಡಬೇಕು, ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಡದೆ ಹೋದಲ್ಲಿ ಪಕ್ಷದ ವತಿಯಿಂದ BJP ಅವರು ಅವ್ರನ್ನ ಉಚ್ಚಾಟನೆ ಮಾಡಬೇಕು. ಮಾಡದೆ ಹೋದಲ್ಲಿ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ನಾವು ಹಮ್ಮಿಕೊಳ್ತೀವಿ, ಉಪವಾಸ ಸತ್ಯಾಗ್ರಹ ಕೂಡ ಹಮ್ಮಿಕೊಳ್ಳಿಕ್ಕೆ ನಾವು ರೆಡಿ ಇದೀವಿ ಅಂತೇಳಿ ಸಂದೇಶ ರವಾನೆ ಮಾಡಲಿಕ್ಕೆ ಇಷ್ಟಪಡ್ತೇನೆ ಈ ಮಾಧ್ಯಮದ ಮೂಲಕ ಅವರಿಗೆ.
ತಮ್ಮ ಹೆಸರು ಹೇಳಿ. ತಮ್ಮ ಹೆಸರು ಸರ್?
ನನ್ನ ಹೆಸರು ಈರಣ್ಣ, ಮಾಜಿ ನಗರಸಭೆ ಸದಸ್ಯರು, ವಾರ್ಡ್ ನಂಬರ್ 4.